ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿಯವರ ಡಿಸೆಂಬರ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಕನ್ಯಾ ರಾಶಿಯವರು ವಿಶೇಷವಾಗಿ ತುಂಬ ಸಂಕಷ್ಟದ ಸಮಯ ಅಂತ ಹೇಳಿದರೂ ತಪ್ಪೇನಿಲ್ಲ. ಯಾವುದೇ ವಿಚಾರಗಳಲ್ಲಿ ಮುಂದೆ ಹೋದರೂ, ಏನೇ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಹೋದರೂ ಸಹ ಯಾವುದು ಕೈಗೂಡ್ತಾ ಇಲ್ಲ. ಒಂದಕ್ಕೊಂದು ಅಪವಾದಗಳು ಬರ್ತಾ ಇದೆ, ಸಮಸ್ಯೆಗಳು ಬರ್ತಾ ಇದೆ, ನಷ್ಟ ಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ. ವಿಶೇಷವಾಗಿ ಈ ರಾಶಿಯವರಿಗೆ ಏಳನೇ ಮನೆಯಲ್ಲಿ ಶನಿ ಭಗವಾನರು ಸ್ಥಿತರಾಗಿರೋದ್ರಿಂದ ಏನೇ ಮಾಡಲಿಕ್ಕೋದ್ರೂ ಪಾಸಿಟಿವ್ ಆಗ್ತಾ ಇಲ್ಲ, ಆಲಸ್ಯ ಬರ್ತಾ ಇದೆ, ನೆಗ್ಲೆಕ್ಟ್ ಆಗ್ತಾ ಇದೆ. ಕೆಲವೊಂದು ಸಂದರ್ಭಗಳಲ್ಲಿ ಒಳ್ಳೆ ಅವಕಾಶಗಳಿದೆ ಅಂತ ಅಂದಾಗ ನೀವು ಹೋಗಲ್ಲ, ನೀವು ಹೋಗೋ ಟೈಮಲ್ಲಿ ಅವಕಾಶ ಇರೋಲ್ಲ. ಆ ಕಾರಣದಿಂದಾಗಿ ಮೊದಲಿಗೆ ಶನಿ ಭಗವಾನರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಶನಿವಾರಗಳಂದು ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬೇಡಿ, ನಾನ್ ವೆಜ್ ತಿನ್ನಬೇಡಿ. ಶನಿ ಭಗವಾನರಿಗೆ ಬನ್ನಿ ಪತ್ರೆ, ಬಿಲ್ವ ಪತ್ರೆಯನ್ನು ಅರ್ಪಣೆ ಮಾಡಿ, ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ, ಎಳ್ಳುಬತ್ತಿಯ ದೀಪ ಹಚ್ಚಿ, ವಿಶೇಷವಾಗಿ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಒಳ್ಳೆಯದು. ಈ ಸಂದರ್ಭದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ಆ ಪ್ರದಕ್ಷಿಣೆಯ ಸಮಯ ಮುಗಿಯೋವರೆಗೂ ಜಪ ಮಾಡೋದು ಉತ್ತಮ. ಹಾಗೆ ವಿಶೇಷವಾಗಿ ಎಳ್ಳುಬತ್ತಿಯ ದೀಪ ಹಚ್ಚಿ, ಅಭಿಷೇಕದ ವಿಗ್ರಹ ಇದರಲ್ಲಿ ನಿಮ್ಮ ಕೈಯಾರನೇ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಬಹುದು. ಶನಿದೇವರ ದೇವಸ್ಥಾನದಲ್ಲಿ ಕೈ ಮುಗಿದು ನಿಮ್ಮ ಸಮಸ್ಯೆ ಬಗ್ಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಅನಂತರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಪತ್ರೆ ಅಥವಾ ಬಿಲ್ವ ಪತ್ರೆ ಅಥವಾ ತುಳಸಿ ಪತ್ರೆಯನ್ನು ಅರ್ಪಣೆ ಮಾಡಿ ಆಂಜನೇಯಂಗೂ ಪೂಜೆ ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಒಳ್ಳೆಯದು. ಈಗ ನಡೀತಾ ಇರೋ ಪ್ರಸ್ತುತ ಸಮಯದಲ್ಲಿ ಪಾರ್ಟ್ನರ್ಶಿಪ್ ವ್ಯವಹಾರ ಅಂದರೆ ಪಾಲುದಾರಿಕೆ, ಯಾರನ್ನಾದರೂ ನಂಬಿ ಏನಾದರೂ ಮಾಡೋಣ ಅಂತ ಹೋದರೂ ಯಾವುದೂ ಕೈ ಎತ್ತಲ್ಲ. ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ವಿಶೇಷವಾಗಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಹೆಜ್ಜೆ ಇಡೋದು ಒಳ್ಳೆಯದು. ಸ್ವಲ್ಪ ಈ ಸಂದರ್ಭದಲ್ಲಿ ಕುಟುಂಬದಲ್ಲಿ ಕಲಹ ಬರ್ಬೋದು, ಆಸ್ತಿ ವಿಚಾರಕ್ಕೆ ಸಮಸ್ಯೆ ಆಗ್ಬೋದು, ಅಥವಾ ಪೊಲೀಸ್ ಸ್ಟೇಷನ್ನು ಅಥವಾ ಕೋರ್ಟ್ ಕೇಸ್ ಯಾವುದಾದ್ರೂ ಇದ್ದರೆ ನಿಮ್ಮಂತೆ ಆಗೋದು ಕಷ್ಟ ಸಾಧ್ಯತೆ ಇದೆ.
ಸೊ ನೋಡಿಕೊಂಡು ಹ್ಯಾಂಡಲ್ ಮಾಡೋದು ಭಾಳ ಉತ್ತಮ. ಹಾಗೆ ಗುಪ್ತ ಶತ್ರುಗಳಿಂದ ತೊಂದರೆಗಳಿರ್ತತೆ. ಈ ಕಾರಣದಿಂದಾಗಿ ನೀವು ನಾಗದೇವರಿಗೆ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ದೇವಿ ದೇವಸ್ಥಾನಗಳಲ್ಲಿ ರಾಹು ಕಾಲದಲ್ಲಿ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು ಅಥವಾ ಭಾನುವಾರಗಳಂದಾಗಿರ್ಬೋದು, ರಾಹು ಕಾಲದಲ್ಲಿ ಪೂಜೆ ಕೊಡೋದು ಬಹಳ ಒಳ್ಳೆಯದು. ಇನ್ನು ಹತ್ತನೇ ಮನೆಯಲ್ಲಿ ಗುರು ಇರೋದ್ರಿಂದ ನಿಮಗೆ ಆಕಸ್ಮಿಕವಾಗಿ ಏನಾದರೂ ಲಾಭ ಸಿಗುತ್ತೆ ಅಂತಕ್ಕಂಥ ಅಭಿಮಾನ ಇರ್ತತೆ. ಅಥವಾ ನೀವು ಉದ್ಯೋಗ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಒಂದು ಕಡೆ ಹಣಕಾಸಿನ ಸಮಸ್ಯೆ ಕಂಡುಬರುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ವಿದ್ಯಾರ್ಥಿಗಳಿಗೂ ಸಹ ಈ ಸಮಯ ಉತ್ತಮವಾಗಿ ಇರೋದಿಲ್ಲ. ಸಾಧ್ಯ ಸರಸ್ವತಿ ದೇವಿಯ ಆರಾಧನೆ ಅಥವಾ ಗಣಪತಿ ದೇವರಿಗೆ ಪೂಜೆ ಕೊಡ್ತಕ್ಕಂಥದ್ದು, ಇಲ್ಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಥವಾ ಸಾಯಿಬಾಬಾ ಮಂದಿರ ಅಥವಾ ವಿಷ್ಣುವಿನ ಸಾನ್ನಿಧ್ಯದಲ್ಲಿ ಗುರುವಾರಗಳಂದು ಪೂಜೆ ಕೊಡೋದು ಬಹಳ ಒಳ್ಳೆಯದು. ಸ್ವಲ್ಪ ಮಟ್ಟಿನ ಫೈನಾನ್ಸಿಗೆ ಸಂಬಂಧಪಟ್ಟಾಗೆ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ಇನ್ನು ನೀವು ಈ ನಡೀತಾ ಇರ್ತಕ್ಕಂಥ ಪ್ರಸ್ತುತ ಸಂದರ್ಭದಲ್ಲಿ ಕುಟುಂಬದಲ್ಲಿ ಯಾರಾದರೂ ಸಹೋದರ ಸಹೋದರಿಯರು ನಿಮಗೆ ಸಲಹೆ ಅಥವಾ ಮಾರ್ಗದರ್ಶನ ಅಥವಾ ಹೆಲ್ಪ್ ಮಾಡ್ತಕ್ಕಂಥ ಅವಕಾಶಗಳು ಕಂಡುಬರ್ತಾ ಇದೆ. ಆ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಸದ್ವಿನಿಯೋಗವನ್ನು ಮಾಡಿಕೊಳ್ಳಿ. ಕುಟುಂಬದಲ್ಲಿ ಯಾವುದೇ ವಿಚಾರಗಳಿಗಾಗಲಿ ಮನಸ್ತಾಪ ಬರದಂತೆ ಎಚ್ಚರಿಕೆಯನ್ನು ವಹಿಸೋದು ಉತ್ತಮ. ಸಾಧ್ಯ ಆದರೆ ಸುಬ್ರಹ್ಮಣ್ಯ ದೇವರಿಗೆ ಅಥವಾ ಮಂಗಳವಾರಗಳಂದು ದೇವಿ ದೇವಸ್ಥಾನದಲ್ಲಿ ಪೂಜೆ ಕೊಡೋದು ಬಹಳ ಒಳ್ಳೆಯದು. ವೀಕ್ಷಕರೇ, ಈ ಕನ್ಯಾ ರಾಶಿಯವರಿಗೆ ಉತ್ತರ ದಿಕ್ಕು ಶುಭಪ್ರದವಾಗಿರ್ತತೆ. ಉತ್ತರ ದಿಕ್ಕಿನ ವ್ಯಾಪಾರ ವ್ಯವಹಾರಗಳು ಇವ್ರಿಗೆ ಶುಭ ಫಲಗಳನ್ನು ಹೆಚ್ಚಾಗಿ ತಂದುಕೊಡ್ತತೆ. ಹಾಗೆ ಪಶ್ಚಿಮ ದಿಕ್ಕು ಸಹ ಶುಭಪ್ರದವೇ, ಆದರೆ ಉತ್ತರ ದಿಕ್ಕು ತುಂಬ ಪವರ್ಫುಲ್ ಆಗಿರ್ತತೆ. ಈ ದಿಕ್ಕಿನ ವ್ಯಾಪಾರ ವ್ಯವಹಾರಗಳು ಅಥವಾ ಪೂರ್ವ ದಿಕ್ಕಿನ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದ್ರಿಂದ ಲಾಭವನ್ನು ಪಡ್ಕೊತೀರಿ. ಅಥವಾ ಈ ದಿಕ್ಕಿಗೆ ಸಂಬಂಧಿಸಿದ ಸ್ಥಳ ತೆಗೆದುಕೊತಕ್ಕಂಥದ್ದು, ಮನೆ ತೆಗೆದುಕೊತಕ್ಕಂಥದ್ದು ಅಥವಾ ವ್ಯಾಪಾರ ವ್ಯವಹಾರದ ಸ್ಥಳಗಳನ್ನು ಆಯ್ಕೆ ಮಾಡ್ಕೊಂಬೋದು ಭಾಳ ಉತ್ತಮವಾಗಿ ಇರ್ತತೆ. ಸಂಕಷ್ಟಗಳ ಸಮಯದಲ್ಲಿ ವಿಶೇಷವಾಗಿ ವಿಷ್ಣು ದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಆಂಜನೇಯನಿಗೆ ಪೂಜೆ ಕೊಡ್ತಕ್ಕಂಥದ್ದು, ರಾಘವೇಂದ್ರ ಸ್ವಾಮಿಯ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ನಿಮ್ಮ ರಾಶಿಗೆ ಯಾರೇ ಏನೇ ಸಲಹೆ ಕೊಡೋಕ್ಕೆ ಬಂದರೂ ಅಥವಾ ಏನೇ ಸಪೋರ್ಟ್ ಕೊಡ್ಲಿಕ್ಕೆ ಬಂದರೂ ಆ ವಿಚಾರದ ಬಗ್ಗೆ ಯೋಚಿಸಿ ಮುಂದುವರಿತಕ್ಕಂಥದ್ದು ಬಹಳ ಉತ್ತಮ. ಯಾವುದೇ ಒಳ್ಳೆಯ ಅವಕಾಶಗಳು ಕಂಡುಬಂದಂಥ ಒಂದು ಸಂದರ್ಭದಲ್ಲಿ ನೆಗ್ಲೆಕ್ಟ್ ಮಾಡಿಕೊಂಡೆ ಆ ಅವಕಾಶಗಳನ್ನು ಬಳಕೆ ಮಾಡ್ಕೊಂಬೋದು ತುಂಬ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ಲೈಕನ್ ಒತ್ತಿ. ನಮಸ್ಕಾರ.